Akashvani Mangalore.
Baanuli Shaale ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನಗಂಗೆಯ
Baanuli Shaale SSLC ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮ.
ಬಾನುಲಿ ಶಾಲೆ ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನಗಂಗೆಯ ಶಾಲೆ.
ಇಂದಿನ ವಿಷಯ ಸಮಾಜ ವಿಜ್ಞಾನ.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.
ಭಾಗವಹಿಸುವವರು ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ಇಲ್ಲಿನ ಸಮಾಜ ವಿಜ್ಞಾನ ಶಿಕ್ಷಕಿ ಚಿತ್ರಾಶ್ರೀ KS.
ಬಾನುಲಿಯ ಎಲ್ಲ ಕೇಳುಗರಿಗೆ ಪ್ರೀತಿಯ ನಮನಗಳು. ಇಂದಿನ ವಿದ್ಯಾರ್ಥಿಗಳನ್ನು ಮುಂದಿನ ಪ್ರಜೆಗಳನ್ನಾಗಿ ಜವಾಬ್ದಾರಿಯುತವಾಗಿ ಬೆಳೆಸುವಂಥ ನಿಟ್ಟಿನಲ್ಲಿ ದೃಢ ಹೆಜ್ಜೆಗಳನ್ನು ಇಡುತ್ತಿರುವ ಸಮರ್ಥ ಶಿಕ್ಷಕರ ಸಹಕಾರದೊಂದಿಗೆ SSLC ಪರೀಕ್ಷೆಯ ತಯಾರಿಯಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ರೇಡಿಯೋ ಕಾರ್ಯಕ್ರಮದ ಎರಡನೇ ಆವೃತ್ತಿಗೆ ಸ್ವಾಗತ. ನಾನು ಚಿತ್ರಾಶ್ರೀ KS, ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ಇಲ್ಲಿನ ಸಮಾಜ ವಿಜ್ಞಾನ ಶಿಕ್ಷಕಿ. ಸಮಾಜ ವಿಜ್ಞಾನದ ಭಾಗ 2ರ ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ ಹಾಗೂ ವ್ಯವಹಾರ ಅಧ್ಯಯನಗಳ ಬಗ್ಗೆ ಈ ದಿನ ಪ್ರಮುಖ ಅಂಶಗಳ ಸಹಿತ ಮಾಹಿತಿ ನೀಡಲು ನಿಮ್ಮೊಂದಿಗಿದ್ದೇನೆ. ಮೊದಲಿಗೆ ಭೂಗೋಳಶಾಸ್ತ್ರದ ಅಧ್ಯಾಯಗಳನ್ನು ಗಮನಿಸೋಣ. ಭೂಗೋಳಶಾಸ್ತ್ರದ 6ನೇ ಅಧ್ಯಾಯ ಭಾರತದ ಭೂಬಳಕೆ ಹಾಗೂ ಕೃಷಿ. ಭಾರತದ ಭೂಬಳಕೆಯ ಪ್ರಕಾರಗಳನ್ನು ನಾವಿಲ್ಲಿ ನೋಡ್ತೇವೆ. ಹಾಗಾಗಿ ಅದರ ಬಗ್ಗೆ ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಭಾರತದ ಭೂಬಳಕೆಯ ಪ್ರಕಾರಗಳಾವುವು ಅನ್ನುವಂಥ ಪ್ರಶ್ನೆ ನೇರವಾಗಿ ಬರಬಹುದು. ವ್ಯವಸಾಯದ ವಿಧಗಳಾವುವು, ಹಾಗೆ ಬೆಳೆ ಮಾದರಿಯನ್ನು ನಿರ್ಧರಿಸುವಂಥ ಅಂಶಗಳಾವುವು, ಜೊತೆಗೆ ಖಾರಿಫ್ ಹಾಗೂ ರಬಿ ಬೇಸಾಯಗಳ ನಡುವಿನ ವ್ಯತ್ಯಾಸ ಗುರುತಿಸಿ ಎನ್ನುವಂಥ ಪ್ರಶ್ನೆ ಕೂಡ ಬರಬಹುದು. ಅಥವಾ ಖಾರಿಫ್ನ ಪ್ರಮುಖ ಬೆಳೆಗಳನ್ನು ಹೆಸರಿಸಲಿಕ್ಕೆ ಅಥವಾ ರಬಿ ಕಾಲದ ಪ್ರಮುಖ ಬೆಳೆಗಳನ್ನು ಹೆಸರಿಸಲಿಕ್ಕೂ ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಭತ್ತ, ಗೋಧಿ, ಹತ್ತಿ, ಕಬ್ಬು ಈ ಯಾವುದೇ ಬೆಳೆಗೆ ಅಗತ್ಯವಿರುವಂಥ ಭೌಗೋಳಿಕ ಅಂಶಗಳನ್ನು ಪಟ್ಟಿ ಮಾಡಲಿಕ್ಕೆ ಪ್ರಶ್ನೆಗಳು ಬರಬಹುದು. ಇವುಗಳನ್ನೆಲ್ಲ ನೆನಪಿಡಲಿಕ್ಕೆ ಕೋಷ್ಟಕ ರಚನೆ ಬಹಳ ಸಹಕಾರಿಯಾದಂತಹ ಚಟುವಟಿಕೆ. ಈ ಮೊದಲಿನ ಸರಣಿಯಲ್ಲಿ ತಿಳಿಸಿದ ಹಾಗೆ ವಿವಿಧ ಬೆಳೆಗಳ ಮಾಹಿತಿಗಳನ್ನು ಕೋಷ್ಟಕ ರೂಪದಲ್ಲಿ ಬರೆದುಕೊಂಡ್ರೆ ಭೌಗೋಳಿಕ ಅಂಶಗಳನ್ನು ಪಟ್ಟಿ ಮಾಡುವಂಥದ್ದು ಬಹಳ ಸುಲಭ ಆಗತ್ತೆ. ಹಾಗೆ ಈ ಪಾಠದಲ್ಲಿ ನಾವು ಗಮನಿಸುವಂಥ ಇನ್ನೊಂದು ಅಂಶ ಪುಷ್ಪಕೃಷಿ ಅಥವಾ ತೋಟಗಾರಿಕೆ. ಈ ಎರಡು ವಿಚಾರಗಳ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಇವು ಆರ್ಥಿಕ ಪ್ರಾಮುಖ್ಯತೆ ಹೊಂದಿವೆ ಅಥವಾ ಪ್ರಮುಖ ಆರ್ಥಿಕತೆಯನ್ನು ಹೊಂದಿವೆ, ವಿವರಿಸಿ ಅನ್ನುವ ರೀತಿಯಲ್ಲಿ ಪ್ರಶ್ನೆ ಬರಬಹುದು. ಮುಂದಿನ ಅಧ್ಯಾಯ ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಈ ಅಧ್ಯಾಯದಲ್ಲಿ ವಿವಿಧ ಖನಿಜಗಳು ಮತ್ತು ಶಕ್ತಿ ಸಂಪನ್ಮೂಲಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತೇವೆ.
ಇದರಲ್ಲಿ ಬರುವಂಥ ಮುಖ್ಯವಾದ ಪ್ರಶ್ನೆಗಳು ಕಬ್ಬಿಣದ ಅದಿರಿನ ಪ್ರಮುಖ ಕಬ್ಬಿಣದ ಕೈಗಾರಿಕೆಗಳು, ಹಾಗೆ ಮ್ಯಾಂಗನೀಸ್ ಅದಿರಿನ ಉಪಯುಕ್ತತೆಗಳ ಪಟ್ಟಿ, ಜೊತೆಗೆ ಬಾಕ್ಸೈಟ್ ಒಂದು ಅದ್ಭುತ ಲೋಹ ಏಕೆ ಅನ್ನುವಂಥ ಒಂದು ಪ್ರಶ್ನೆ, ಹಾಗೆ ಅಭ್ರಕದ ಉಪಯೋಗಗಳೇನು ಅನ್ನುವಂಥದ್ದು. ಇನ್ನು ಈ ಪಾಠದಲ್ಲಿ ನಾವು ಗಮನಿಸುವಂಥದ್ದೇನು ಅಂದರೆ, ಇಲ್ಲಿ ವಿವಿಧ ವಸ್ತುಗಳಿಗೆ ಬೇರೆ ಬೇರೆ ಹೆಸರಿದೆ. ಕಾಗೆ ಬಂಗಾರ, ದ್ರವರೂಪದ ಚಿನ್ನ, ಕಪ್ಪು ಬಂಗಾರ ಮುಂತಾದಂಥದ್ದು. ಇವುಗಳನ್ನು ನೆನಪಿಟ್ಕೊಳ್ಬೇಕು. ಯಾವ ವಸ್ತುವಿಗೆ ಯಾವ ಹೆಸರು ಅನ್ನುವಂಥದ್ದು ಗೊತ್ತಿರಬೇಕು. ಉದಾಹರಣೆಗೆ ಕಲ್ಲಿದ್ದಲನ್ನ ಕಪ್ಪು ಬಂಗಾರ ಅಂತ ಕರೀತಾರೆ, ಗೊತ್ತಿರಬೇಕು. ಹಾಗೆ ಅಭ್ರಕವನ್ನು ಕಾಗೆ ಬಂಗಾರ ಅಂತ ಕರೀತಾರೆ. ಪೆಟ್ರೋಲಿಯಮನ್ನು ದ್ರವರೂಪದ ಚಿನ್ನ ಅಂತ ಕರೆಯಲಾಗುತ್ತೆ. ಏಕೆ ಏಕೆ ಅನ್ನುವಂಥ ಪ್ರಶ್ನೆ ಕೂಡ ಬರಬಹುದು ಪೆಟ್ರೋಲಿಯಂಗೆ ಸಂಬಂಧಪಟ್ಟ ಹಾಗೆ. ಆದ ಕಾರಣ ಅವುಗಳನ್ನು ಅಧ್ಯಯನ ಮಾಡಿಕೊಳ್ಬೇಕು. ಜೊತೆಗೆ ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಬಳಕೆ ಇಂದು ಹೆಚ್ಚಿದೆ ಏಕೆ ಅನ್ನುವಂಥ ಒಂದು ಪ್ರಶ್ನೆ ಬರಬಹುದು. ಸೌರಶಕ್ತಿಯಿಂದ ನಾವು ವಿವಿಧ ಉಪಯೋಗಗಳನ್ನು ಪಡೆಯುತ್ತೇವೆ, ಅವುಗಳನ್ನು ಪಟ್ಟಿ ಮಾಡಿ ಅಂತ ಪ್ರಶ್ನೆ ಕೇಳಬಹುದು. ನಾವೆಲ್ಲರೂ ಕೂಡ ಸೌರಶಕ್ತಿಯನ್ನು ಬಳಸಿ ಏನೆಲ್ಲ ಉಪಯೋಗ ಪಡ್ಕೊಳ್ತಾ ಇದ್ದೇವೆಯೋ ನಿತ್ಯ ಜೀವನದಲ್ಲಿ ನೋಡಿರ್ತೇವೆ, ಅವುಗಳನ್ನು ನೆನಪಿಟ್ಕೊಂಡು ಪಟ್ಟಿ ಮಾಡಲಿಕ್ಕೆ ಬಹಳ ಸುಲಭ. ಹಾಗೆ ಅಸಾಂಪ್ರದಾಯಿಕ ಸಂಪನ್ಮೂಲಗಳ ಉಪಯೋಗ ಅನಿವಾರ್ಯವಾಗಿದೆ ಅರ್ಥಿಸಿ ಅನ್ನುವಂಥ ಒಂದು ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಯಾಕೆ ನಾವು ಅಸಾಂಪ್ರದಾಯಿಕ ಸಂಪನ್ಮೂಲಗಳನ್ನು ಅತಿ ಹೆಚ್ಚು ಬಳಸ್ತಾ ಇದ್ದೇವೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಪ್ರಶ್ನೆಯನ್ನು ಕೇಳಿರಬಹುದು. ಹಾಗೆ ಭಾರತದ ಸಾರಿಗೆ ಮತ್ತು ಸಂಪರ್ಕ ಮುಂದಿನ ಅಧ್ಯಾಯ. ಈ ಅಧ್ಯಾಯದಲ್ಲಿ ಭಾರತದಲ್ಲಿ ರಸ್ತೆ ಸಾರಿಗೆಯ ಪ್ರಾಮುಖ್ಯತೆಗಳೇನು ಅನ್ನುವಂಥ ನೇರವಾದ ಪ್ರಶ್ನೆ ಬರಬಹುದು, ಅಥವಾ ಅದನ್ನೇ ಭಾರತದ ಅಭಿವೃದ್ಧಿಗೆ ರಸ್ತೆಗಳು ಅವಶ್ಯಕ ವಿವರಿಸಿ ಅನ್ನುವ ರೀತಿಯಲ್ಲಿ ಕೇಳಬಹುದು. ಸುವರ್ಣ ಚತುಷ್ಕೋನ ಹಾಗೂ ಕಾರಿಡಾರ್ ರಸ್ತೆಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಈ ಪಾಠದಿಂದ ನಿರೀಕ್ಷಿಸಬಹುದು. ಜೊತೆಗೆ ರಸ್ತೆ ಸಾರಿಗೆಯ ತೊಡಕುಗಳಾವುವು ಅನ್ನುವಂಥದ್ದು ಇನ್ನೊಂದು ಮುಖ್ಯ ಪ್ರಶ್ನೆ. ಇಲ್ಲಿ ತೊಡಕುಗಳು ಅನ್ನುವ ಶಬ್ದ ನಮ್ಮ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹೊಸತು, ಆದ ಕಾರಣ ಅವರಿಗೆ ಗೊತ್ತಿದ್ರೂ ಪ್ರಶ್ನೆಯನ್ನು ಗುರುತಿಸೋದಿಲ್ಲ. ತೊಡಕು ಅಂದರೆ ಸಮಸ್ಯೆ ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ನೆನಪಿರೋದು ಬಹಳ ಅಗತ್ಯ. ರಸ್ತೆ ಸಾರಿಗೆಯ ಸಮಸ್ಯೆಗಳೇನು ಅಂತ ಕೇಳಿದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಉತ್ತರ ಗೊತ್ತಿದೆ. ಆದರೆ ರಸ್ತೆ ಸಾರಿಗೆಯ ತೊಡಕುಗಳೇನು ಅಂತ ಕೇಳಿದ ಕೂಡಲೇ ಅವರು ಈ ಪ್ರಶ್ನೆಯನ್ನ ಅರ್ಥ ಮಾಡಿಕೊಂಡ್ಲಿಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಹಾಗಾಗಿ ತೊಡಕು ಅಂದರೆ ಸಮಸ್ಯೆ ಅನ್ನುವ ರೀತಿಯಲ್ಲಿ ಅಭ್ಯಾಸ ಮಾಡಿಸುವಾಗ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಭಾರತದ ಬಂದರುಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳನ್ನು ಪೂರ್ವ ಹಾಗೂ ಪಶ್ಚಿಮದ ಬಂದರುಗಳನ್ನಾಗಿ ಪಟ್ಟಿ ಮಾಡಲಿಕ್ಕೆ ಪ್ರಶ್ನೆ ಬರಬಹುದು. ಜೊತೆಗೆ ಈ ವರ್ಷದ ಪಠ್ಯಪುಸ್ತಕದಲ್ಲಿ 12 ವಿಮಾನ ನಿಲ್ದಾಣಗಳನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳ ಪಟ್ಟಿಯನ್ನು ಕೂಡ ವಿದ್ಯಾರ್ಥಿಗಳು ಸಾಧ್ಯ ಆದರೆ ಕಲ್ತ್ಕೊಳ್ಬೇಕು. ಈ ಪ್ರಶ್ನೆಗಳನ್ನು ಬಂದರು ಹಾಗೂ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟ ಹಾಗೆ ಮ್ಯಾಪ್ನಲ್ಲಿ ಗುರುತಿಸುವ ಅಂಶವಾಗಿಯೂ ಪ್ರಶ್ನೆ ಕೇಳಬಹುದು, ಅಥವಾ ಪಟ್ಟಿ ಮಾಡುವಂಥ ಪ್ರಶ್ನೆಯಾಗಿಯೂ ಕೂಡ ಕೇಳಬಹುದು. ಭೌಗೋಳಿಕ ಮಾಹಿತಿ ವ್ಯವಸ್ಥೆಯ ಉಪಯೋಗಗಳನ್ನು ತಿಳಿಸಿ ಅನ್ನುವಂಥ ಇನ್ನೊಂದು ಪ್ರಶ್ನೆ ಈ ಪಾಠದಿಂದ ನಾವು ನಿರೀಕ್ಷಿಸಬಹುದು. ಜೊತೆಗೆ ಸಂಪರ್ಕದ ಪ್ರಾಮುಖ್ಯತೆಗಳೇನು ಅನ್ನುವಂಥ ಒಂದು ಪ್ರಶ್ನೆ, ಅಥವಾ ಮಾಧ್ಯಮಗಳು ಜನರಿಗೆ ಹೇಗೆ ಸಹಾಯಕವಾಗಿವೆ ಅಂತ ಅದೇ ಪ್ರಶ್ನೆಯನ್ನ ತಿರುಗಿಸಿ ಕೇಳಬಹುದು. ಮುಂದೆ ದೂರ ಸಂವೇದಿ ತಂತ್ರಜ್ಞಾನದ ಉಪಯೋಗಗಳೇನು ಅನ್ನುವ ಪ್ರಶ್ನೆಯನ್ನ ನೋಡಬಹುದು. ಯಾಕಂದರೆ 6 ಪಾಯಿಂಟ್ಸ್ ಪಠ್ಯಪುಸ್ತಕದಲ್ಲಿ ನಿಖರವಾಗಿ ಇದೆ. ಇನ್ನು GPSನ ಉಪಯೋಗಗಳೇನು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ನಾವು ಈ ಪಾಠದಿಂದ ನಿರೀಕ್ಷಿಸಬಹುದು. ವಿದ್ಯಾರ್ಥಿಗಳೆಲ್ಲರೂ ಕೂಡ ತಂತ್ರಜ್ಞಾನವನ್ನು ಬಳಸ್ತಾ ಇರ್ತಾರೆ. ಹಾಗಾಗಿ ಅದನ್ನು ನಿತ್ಯ ಜೀವನದ ಅನುಭವಗಳ ಜೊತೆಗೆ ಹೇಳಿಕೊಟ್ಟಾಗ ಈ ಪಾಠದ ಪ್ರಶ್ನೆಗಳನ್ನು ಉತ್ತರಿಸುವಂಥದ್ದು ಬಹಳ ಸುಲಭ ಮತ್ತು ಸರಳ. ಭಾರತದ ಕೈಗಾರಿಕೆಗಳು ಅನ್ನುವಂಥದ್ದು 9ನೇ ಅಧ್ಯಾಯ. ಭೂಗೋಳದ ಈ ಅಧ್ಯಾಯದಿಂದ ಕೈಗಾರಿಕೆಗಳ ಸ್ಥಾನೀಕರಣಕ್ಕೆ ಕಾರಣವಾಗುವ ಅಂಶಗಳು ಯಾವುವು ಅನ್ನುವಂಥ ಒಂದು ಪ್ರಶ್ನೆಯನ್ನು ಮುಖ್ಯವಾಗಿ ನಿರೀಕ್ಷಿಸ್ತೇವೆ. ಅದರ ಜೊತೆಗೆ ಭಾರತದ ಕೈಗಾರಿಕಾ ಪ್ರದೇಶಗಳನ್ನು ಪಟ್ಟಿ ಮಾಡಿ ಅನ್ನುವಂಥದ್ದು ಕೂಡ ಒಂದು ಬಹಳ ನಿರೀಕ್ಷಿತ ಪ್ರಶ್ನೆ. ಭಾರತದ ಪ್ರಮುಖ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳನ್ನು ಪಟ್ಟಿ ಮಾಡಿ, ಜೊತೆಗೆ ಕಬ್ಬಿಣದ ಕೈಗಾರಿಕೆಯನ್ನ ಮೂಲ ಕೈಗಾರಿಕೆ ಎನ್ನುತ್ತಾರೆ, ಸಮರ್ಥಿಸಿ, ಈ ಪ್ರಶ್ನೆಯನ್ನು ಕೂಡ ನಿರೀಕ್ಷಿಸಬಹುದು. ಸಕ್ಕರೆ ತಯಾರಿಕೆಯಲ್ಲಿ ಭಾರತೀಯರು ಪುರಾತನ ಕಾಲದಿಂದಲೂ ಮುಂದಿದ್ದಾರೆ, ಸ್ಪಷ್ಟೀಕರಿಸಿ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಬರಬಹುದು. ಜೊತೆಗೆ ಕಾಗದದ ತಯಾರಿಕೆಗೆ ಬಳಸುವಂಥ ಕಚ್ಚಾ ವಸ್ತುಗಳು ಯಾವುವು ಅನ್ನುವಂಥದ್ದು ಕೂಡ ಈ ಪಾಠದಿಂದ ಒಂದು ನಿರೀಕ್ಷಿತ ಪ್ರಶ್ನೆ. ಉನ್ನತ ತಂತ್ರಜ್ಞಾನದ ಉಪಯೋಗಗಳನ್ನು ಪಟ್ಟಿ ಮಾಡಿ ಅನ್ನುವಂಥ ಇನ್ನೊಂದು ಪ್ರಶ್ನೆ ಈ ಪಾಠದಲ್ಲಿ ಪ್ರಮುಖ. ಹಾಗೆ ಈ ಪಾಠದಲ್ಲಿ ಜೈವಿಕ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಜೈವಿಕ ತಂತ್ರಜ್ಞಾನದಿಂದ ವ್ಯವಸಾಯದಲ್ಲಿ ದೊಡ್ಡ ಕ್ರಾಂತಿಯೇ ಜರುಗಲು ಪ್ರಾರಂಭಿಸಿತು, ವಿಶ್ಲೇಷಿಸಿ ಅಥವಾ ವಿವರಿಸಿ ಅನ್ನುವಂಥ ಪ್ರಶ್ನೆ ಬರಬಹುದು. ಹಾಗೆ ಉನ್ನತ ತಂತ್ರಜ್ಞಾನ ಇಂದು ಹೊಸ ಮಜಲನ್ನು ಪಡೆದಿದೆ, ವಿವರಿಸಿ ಅನ್ನುವ ರೀತಿಯ ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಹಾಗೆ ಇಸ್ರೋದ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ಈ ವರ್ಷದ ಪಠ್ಯಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೊಸ ವಿಚಾರ ಆಗಿರುವ ಕಾರಣ ವಿದ್ಯಾರ್ಥಿಗಳು ಅದರ ಬಗ್ಗೆ ಕೂಡ ಗಮನ ಹರಿಸಬೇಕು. ಅದರಲ್ಲೂ ಮುಖ್ಯವಾಗಿ ಇಸ್ರೋದ ಸಾಧನೆಗಳನ್ನು ಕುರಿತು 3 ಅಂಶಗಳನ್ನು ಪಠ್ಯಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ಭಾಗಕ್ಕೆ ನಾವು ಗಮನ ಕೇಂದ್ರೀಕರಿಸೋದು ಅಗತ್ಯ. ಮುಂದೆ ಸಮಾಜಶಾಸ್ತ್ರದ ಪ್ರಮುಖ ಅಂಶಗಳನ್ನು ನೋಡೋಣ. ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು ಸಮಾಜಶಾಸ್ತ್ರದ 3ನೇ ಅಧ್ಯಾಯ. ಜನಮಂದೆ ಈ ಶಬ್ದದ ಅರ್ಥ ಹಾಗೆ ಜನಮಂದೆಯ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ನಿರೀಕ್ಷಿಸಬಹುದು. ಮುಂದೆ ದೊಂಬಿ ಅನ್ನುವಂಥ ಒಂದು ಪರಿಕಲ್ಪನೆ ಇದೆ, ಇದರ ಅರ್ಥ ಹಾಗೆ ದೊಂಬಿಯ ಲಕ್ಷಣಗಳು ಏನೆಲ್ಲ, ಜೊತೆಗೆ ದೊಂಬಿಯನ್ನು ನಿಯಂತ್ರಿಸುವಂಥ ಕ್ರಮಗಳನ್ನು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ನಿರೀಕ್ಷಿಸಬಹುದು. ಹಾಗೆ ಸ್ವಸಹಾಯ ಸಮೂಹಗಳ ಪಾತ್ರ ಅನ್ನುವಂಥ ಒಂದು ಪರಿಕಲ್ಪನೆ ಇದೆ. ಸ್ವಸಹಾಯ ಸಮೂಹಗಳನ್ನು ಸ್ತ್ರೀ ಶಕ್ತಿ ಯೋಜನೆ ಅಂತ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಬೇಕು. ಮುಂದುವರಿದು ಈ ಪಾಠದಲ್ಲಿ ರೈತ ಚಳುವಳಿಗಳ ಬಗ್ಗೆ ಮಾಹಿತಿ ಇದೆ. ಡಿ ದೇವರಾಜ ಅರಸು ಅವರು ಹಾಗೆ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಕಾಲದಲ್ಲಿ ಅವರು ಏನು ಸಾಧನೆಯನ್ನು ಮಾಡಿದರು, ಅವರ ಪಾತ್ರ ಏನು ರೈತ ಚಳುವಳಿಗಳಲ್ಲಿ ಅನ್ನುವಂಥದ್ದನ್ನು ವಿದ್ಯಾರ್ಥಿಗಳು ಸ್ವಲ್ಪ ನೋಡ್ಕೊಳ್ಬೇಕು. ಹಾಗೆ ಅಸ್ಪೃಶ್ಯತೆ ಆಚರಣೆ ವಿರೋಧಿ ಚಳುವಳಿಯ ಬಗ್ಗೆ ಒಂದು ಪ್ರಶ್ನೆಯನ್ನು ಗಮನಿಸೋದಾದರೆ, ಅಸ್ಪೃಶ್ಯತಾ ಆಚರಣೆ ವಿರೋಧಿ ಚಳುವಳಿಯ ಪ್ರಮುಖರನ್ನು ಗುರುತಿಸಿ ಅನ್ನುವಂಥದ್ದು. ಹಾಗೆ ಅದರಲ್ಲಿ ಜ್ಯೋತಿಬಾ ಫುಲೆಯವರು, ಡಾಕ್ಟರ್ BR Ambedkar ಅವರು, ಪೆರಿಯಾರ್ ಅವರು, ಗಾಂಧೀಜಿಯವರು, ಈ ನಾಲ್ಕು ಜನರನ್ನು ಮುಖ್ಯವಾಗಿ ಪಠ್ಯಪುಸ್ತಕದ ಮುಖೇನ ವಿದ್ಯಾರ್ಥಿಗಳು ಗುರುತಿಸಬಹುದು. ಸಾಮಾಜಿಕ ಸವಾಲುಗಳು ಸಮಾಜಶಾಸ್ತ್ರದ ನಾಲ್ಕನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ವಿದ್ಯಾರ್ಥಿಗಳು ಬಾಲಕಾರ್ಮಿಕತೆ ಈ ಶಬ್ದದ ಅರ್ಥ ಅಂದರೆ 14 ವರ್ಷದ ಒಳಗಿನ ಮಕ್ಕಳು ಆರ್ಥಿಕ ಸಂಪಾದನೆಯ ಉದ್ದೇಶದಿಂದ ದುಡಿಮೆ ಮಾಡ್ತಾ ಇರುವಂಥದ್ದು ಬಾಲಕಾರ್ಮಿಕತೆ ಅನ್ನುವಂಥ ವಿಚಾರ. ಹಾಗೆ ಬಾಲಕಾರ್ಮಿಕರು ಯಾರು ಅನ್ನುವಂಥ ಅರ್ಥ ಗೊತ್ತಿರಬೇಕು. ಹಾಗೆ ಮುಂದುವರಿದು ಬಾಲಕಾರ್ಮಿಕತೆಗೆ ಕಾರಣಗಳೇನು, ಹಾಗೆ ಬಾಲಕಾರ್ಮಿಕತೆಯ ದುಷ್ಪರಿಣಾಮಗಳೇನು, ಜೊತೆಗೆ ಬಾಲಕಾರ್ಮಿಕತೆಯ ನಿಯಂತ್ರಣ ಕ್ರಮಗಳು ಯಾವುವು ಅನ್ನುವಂಥದ್ದನ್ನು ವಿದ್ಯಾರ್ಥಿಗಳು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ ಕಲ್ತಿರ್ಬೇಕಾಗತ್ತೆ. ಭಾರತ ಎದುರಿಸುತ್ತಿರುವಂಥ ಸಾಮಾಜಿಕ ಸವಾಲುಗಳ ಪಟ್ಟಿಯನ್ನು ನಾವಿಲ್ಲಿ ಕಲಿಬೇಕಾಗತ್ತೆ. ಬಾಲಕಾರ್ಮಿಕತೆ, ಸ್ತ್ರೀಯರ ಮೇಲಿನ ಹಿಂಸಾಚಾರ, ಬಾಲ್ಯ ವಿವಾಹ, ವರದಕ್ಷಿಣೆ, ಭ್ರೂಣಹತ್ಯೆ. ಈ ಬಾಲಕಾರ್ಮಿಕ ಪದ್ಧತಿ ಅಲ್ಲದೆ ಈ ಪಾಠದಲ್ಲಿ ಬಾಲಶ್ರಮ ನಿರ್ಮೂಲನ ಮತ್ತು ಪುನರ್ವಸತೀಕರಣ ಕಾಯ್ದೆ 2006 ಎಂಬ ಒಂದು ಕಾಯ್ದೆ ಬಗ್ಗೆ ಮಾಹಿತಿ ಇದೆ. ಇದನ್ನು ಸ್ವಲ್ಪ ಗಮನಿಸಿಕೊಳ್ಬೇಕು. ಬಾಲಕಾರ್ಮಿಕತೆಯ ನಿರ್ಮೂಲನೆಯ ಬಗ್ಗೆ ವಿಚಾರ ಬಂದಾಗ ಇಲ್ಲಿ ಬಾಲಶ್ರಮ ಅನ್ನುವಂಥ ಒಂದು ಶಬ್ದ ವಿಶೇಷವಾಗಿದೆ. ಬಾಲಶ್ರಮ ಎಂದರೆ ಬಾಲಕಾರ್ಮಿಕತೆ. ಪ್ರಶ್ನೆ ಪತ್ರಿಕೆಯಲ್ಲಿ ಬಾಲಶ್ರಮ ಅಂತ ಬಂದರೂ ಕೂಡ ಅದು ಬಾಲಕಾರ್ಮಿಕತೆ ಅಂತ ಗುರುತಿಸಲಿಕ್ಕೆ ಸಾಧ್ಯ ಆಗಬೇಕು. ಹಾಗೆ ಬಾಲಕಾರ್ಮಿಕತೆಯ ನಂತರ ನಾವಿಲ್ಲಿ ನೋಡುವಂಥದ್ದು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ಬಗ್ಗೆ ಮಾಹಿತಿ ಇದೆ. ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ 2012 ಇದು ಜಾರಿಗೆ ಬಂದಂಥ ದಿನಾಂಕ ಮತ್ತು ಉದ್ದೇಶ ಇವೆರಡನ್ನ ವಿಶೇಷವಾಗಿ ಗಮನಿಸಬೇಕು. ಮುಂದೆ ಬಾಲ್ಯ ವಿವಾಹ, ಇದರ ಅರ್ಥ ಮತ್ತು ಇದರ ಕಾರಣಗಳೇನೆಲ್ಲ ಅನ್ನುವಂಥದ್ದನ್ನು ಗಮನಿಸಿಕೊಳ್ಬೇಕಾಗತ್ತೆ. ಹಾಗೆ ಬಾಲ್ಯ ವಿವಾಹದ ದುಷ್ಪರಿಣಾಮಗಳೇನು ಅನ್ನುವಂಥದ್ದು ಮುಖ್ಯ. ಜೊತೆಗೆ ಬಾಲ್ಯ ವಿವಾಹದ ದುಷ್ಪರಿಣಾಮಗಳನ್ನು, ಬಾಲ್ಯ ವಿವಾಹವು ಮಕ್ಕಳ ಸರ್ವತೋಮುಖ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ, ವಿಶ್ಲೇಷಿಸಿ ಅಥವಾ ಸಮರ್ಥಿಸಿ ಅಂತ ಕೇಳಬಹುದು. ಬಾಲ್ಯ ವಿವಾಹ ತಡೆಗೆ ಕ್ರಮಗಳನ್ನು ನೇರವಾಗಿ ಕೇಳಬಹುದು ಅಥವಾ ಬಾಲ್ಯ ವಿವಾಹ ತಡೆಗೆ ಕೈಗೊಂಡ ಪರಿಹಾರ ಕ್ರಮಗಳೇನು ಅಂತ ಕೇಳಬಹುದು. ಜೊತೆಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡಿಕೊಳ್ಬೇಕಾಗತ್ತೆ. ಮುಂದೆ ವರದಕ್ಷಿಣೆ ಅರ್ಥ ಹಾಗೆ ಅದರ ದುಷ್ಪರಿಣಾಮಗಳನ್ನು ಗುರುತಿಸಿಕೊಳ್ಬೇಕು. ಇದನ್ನು ಕೇಳುವಾಗ ದುಷ್ಪರಿಣಾಮಗಳ ಬಗ್ಗೆ ವರದಕ್ಷಿಣೆ ಸ್ತ್ರೀಯರ ಸ್ವಾಭಿಮಾನ ಕುಗ್ಗಿಸುತ್ತದೆ ವಿವರಿಸಿ ಅನ್ನುವ ರೀತಿಯಲ್ಲೂ ಪ್ರಶ್ನೆಯನ್ನು ಕೇಳಬಹುದು. ವರದಕ್ಷಿಣಾ ನಿಷೇಧ ಕಾಯ್ದೆ, ಅದರಲ್ಲಿ ವರದಕ್ಷಿಣೆ ಪರಿಹಾರ ಕ್ರಮಗಳು ಯಾವುದೆಲ್ಲ, ಹಾಗೆ ಹೆಣ್ಣು ಶಿಶು ಹತ್ಯೆ ಇದರ ಅರ್ಥ, ಕಾರಣಗಳು, ಪರಿಣಾಮಗಳು ಮತ್ತು ನಿಯಂತ್ರಣ ಇವನ್ನೆಲ್ಲ ಗಮನಿಸಿಕೊಳ್ಬೇಕು. ಪ್ರತ್ಯೇಕವಾಗಿ ಹೆಣ್ಣು ಶಿಶು ಹತ್ಯೆಯ ಅರ್ಥದ ಬಗ್ಗೆ, ಹೆಣ್ಣು ಶಿಶು ಹತ್ಯೆಯ ಕಾರಣಗಳ ಬಗ್ಗೆ, ಹೆಣ್ಣು ಶಿಶು ಹತ್ಯೆಯ ಪರಿಣಾಮ, ಹಾಗೆ ಹೆಣ್ಣು ಶಿಶು ಹತ್ಯೆಯ ನಿಯಂತ್ರಣ ಕ್ರಮಗಳೇನು ಅನ್ನುವ ರೀತಿಯಲ್ಲಿ ಪ್ರಶ್ನೆಗಳು ಬರಬಹುದು. ಹೆಣ್ಣು ಭ್ರೂಣ ಹತ್ಯೆ ಇದರ ಕಾರಣಗಳು, ಪರಿಣಾಮಗಳು ಹಾಗೂ ಪರಿಹಾರ ಕ್ರಮಗಳ ಬಗ್ಗೆ ಪ್ರಶ್ನೆಗಳು ಪ್ರತ್ಯೇಕವಾಗಿ ಬರಬಹುದು. ಭಾರತದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಅನ್ನುವಂಥದ್ದು ಒಂದು ಪ್ರಮುಖ ಸಮಸ್ಯೆ. ಇದಕ್ಕಿರುವಂತಹ ಕಾರಣಗಳನ್ನು ಪ್ರಶ್ನೆಯಾಗಿ ಕೇಳಬಹುದು. ಹಾಗೆ ಹೆಣ್ಣು ಭ್ರೂಣ ಹತ್ಯೆಯ ಪರಿಣಾಮಗಳೇನು ಅಂತ ಕೇಳಬಹುದು. ಹಾಗೆ ಹೆಣ್ಣು ಭ್ರೂಣ ಹತ್ಯೆಯ ಪರಿಹಾರ ಕ್ರಮಗಳೇನು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಿರೀಕ್ಷಿಸಬಹುದು. ಜೊತೆಗೆ ಹೆಣ್ಣು ಶಿಶು ಹತ್ಯೆಯ ಅರ್ಥವನ್ನು ಕೂಡ ಕೇಳಬಹುದು. ಮುಂದುವರಿದು ವ್ಯವಹಾರ ಅಧ್ಯಯನವನ್ನು ನೋಡೋಣ. ವ್ಯವಹಾರ ಅಧ್ಯಯನದಲ್ಲಿ ಉದ್ಯಮಶೀಲತೆ ಅನ್ನುವಂಥ ಪಾಠದಿಂದ ಉದ್ಯಮಿ ಪದದ ಅರ್ಥವನ್ನು ಕೇಳಬಹುದು. ಹಾಗೆ ಉದ್ಯಮಿಯ ಗುಣಲಕ್ಷಣಗಳನ್ನು ಪಟ್ಟಿ ಮಾಡುವಂಥ ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಜೊತೆಗೆ ಉದ್ಯಮಿಯ ಪಾತ್ರ ಅಥವಾ ಅದನ್ನು ಆರ್ಥಿಕ ಪ್ರಗತಿಯಲ್ಲಿ ಉದ್ಯಮಿಗಳ ಪಾತ್ರವೇನು ಅನ್ನುವ ರೀತಿಯಲ್ಲಿ ಕೇಳಬಹುದು. ಹಾಗೆ ಉದ್ಯಮಿಯ ಕಾರ್ಯಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಬಹುದು. ಉದ್ಯಮಿಯ ಪ್ರಾಮುಖ್ಯತೆಯ ಬಗ್ಗೆ ಪ್ರಶ್ನೆಯನ್ನು ನೇರವಾಗಿ ಕೇಳಬಹುದು, ಉದ್ಯಮಿಯ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ, ಅಥವಾ ಅದನ್ನು ಆರ್ಥಿಕತೆಯ ಯಂತ್ರದ ಅಗ್ನಿಬಿರಟೆಯಂತೆ ಉದ್ಯಮಿಗಳು ಕಾರ್ಯನಿರ್ವಹಿಸುತ್ತಾರೆ ಸಮರ್ಥಿಸಿ ಅಂತ ಕೇಳಬಹುದು. ಅಥವಾ ಮಾರುಕಟ್ಟೆಯಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಕೇಂದ್ರ ಸ್ಥಾನವನ್ನು ಉದ್ಯಮಿಗಳು ಅಲಂಕರಿಸಿದ್ದಾರೆ ಸಮರ್ಥಿಸಿ ಅಂತ ಕೇಳಬಹುದು. ಸ್ವಂತ ಉದ್ಯೋಗಕ್ಕಾಗಿ ಇರುವಂಥ ಅವಕಾಶಗಳ ಬಗ್ಗೆ ಮಾಹಿತಿ ಇದೆ ಪಠ್ಯಪುಸ್ತಕದಲ್ಲಿ, ಹಾಗಾಗಿ ಅವುಗಳನ್ನು ಕೇಳಬಹುದು. ವಿದ್ಯಾರ್ಥಿಗಳು ತಮ್ಮ ಸುತ್ತಮುತ್ತ ಬೇಕಾದಷ್ಟು ಸ್ವಂತ ಉದ್ಯೋಗಗಳ ಅವಕಾಶಗಳನ್ನು ಗಮನಿಸಿರ್ತಾರೆ, ಆದರೆ ಅದನ್ನು ಪಠ್ಯಕ್ಕೆ ಅನ್ವಯಿಸಿ ನೆನ್ಪಿಟ್ಕೊಳ್ಳಲಿಕ್ಕೆ ಸಹಾಯ ಮಾಡಬೇಕಾಗತ್ತೆ. ಜಾಹೀರಾತು, ಮಾರುಕಟ್ಟೆ ಸಲಹಾ ಸಮಿತಿ, ವಸ್ತುಗಳ ಬಾಡಿಗೆ ನೀಡುವಂಥ ಸಂಸ್ಥೆಗಳು, ಕೈಗಾರಿಕಾ ಪ್ರಯೋಗಾಲಯಗಳು, ಅಂತರ್ಜಾಲ ಸಂವಹನ ಅಂಗಡಿಗಳು, ದೂರದರ್ಶನ ಜಾಲಬಂಧದ ಸೇವಾ ಕ್ಷೇತ್ರ ಇತ್ಯಾದಿಗಳನ್ನು ನೋಡುವಾಗ ವಿದ್ಯಾರ್ಥಿಗಳಿಗೆ ದಿನನಿತ್ಯದ ಜೀವನದಲ್ಲಿ ಇವುಗಳಲ್ಲಿ ಹಲವಷ್ಟು ಗೊತ್ತಿದೆ. ಇವುಗಳನ್ನು ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ನಲ್ಲಿ ಹೇಳಿದರೆ ಗೊತ್ತಿದೆ, ಆದರೆ ಕನ್ನಡದಲ್ಲಿ ಹೇಳುವಾಗ ಹೊಸ ಹೊಸ ಶಬ್ದಗಳನ್ನು ಅವರು ತಿಳ್ಕೊಂಡು ನೆನ್ಪಿಟ್ಕೊಳ್ಬೇಕಾಗತ್ತಷ್ಟೆ. ಸ್ವಯಂ ಉದ್ಯೋಗಕ್ಕೆ ಸಾಲ ನೀಡುವಂಥ ಸಂಸ್ಥೆಗಳ ಪಟ್ಟಿ ಇದೆ, ಅದನ್ನು ಕೂಡ ಪ್ರಶ್ನೆಯಾಗಿ ನಿರೀಕ್ಷಿಸಬಹುದು.
ಉದ್ಯಮಿಗಳ ಪ್ರವರ್ತಕ ಅಥವಾ ಪ್ರಮೋಷನಲ್ ಸಂಸ್ಥೆಗಳು, ಇದರದ್ದು ಕೂಡ ಪಠ್ಯಪುಸ್ತಕದಲ್ಲಿ ಪಟ್ಟಿ ಇರುವ ಕಾರಣ ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಹಾಗೆ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಅನ್ನುವಂಥ ಇನ್ನೊಂದು ಟಾಪಿಕ್ ಈ ಪಾಠದಲ್ಲಿ ಅತ್ಯಂತ ಮುಖ್ಯ. ಈ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಮತ್ತು ಅವುಗಳ ಸ್ಥಾಪನೆಯ ವರ್ಷ, ಹಾಗೆ ಅವುಗಳು ಸಲ್ಲಿಸ್ತಾ ಇರುವಂಥ ಸೇವೆಗಳು ಏನೆಲ್ಲ ಅನ್ನುವಂಥದ್ದು ಈ ನಿಟ್ಟಿನಲ್ಲಿ ಮುಖ್ಯವಾದಂಥ ಅಂಶಗಳು. ಮುಂದುವರಿದು ಗ್ರಾಹಕರ ಶಿಕ್ಷಣ ಹಾಗೂ ರಕ್ಷಣೆ ಅನ್ನುವಂಥ ಪಾಠ ವ್ಯವಹಾರ ಅಧ್ಯಯನದ ಕೊನೆಯ ಪಾಠ. ಇದರಲ್ಲಿ ಗ್ರಾಹಕ ಪದದ ಅರ್ಥವೇನು ಅಂತ ಕೇಳಬಹುದು, ಹಾಗೆ ಬಳಕೆದಾರರ ಶೋಷಣೆಗೆ ಕಾರಣಗಳೇನು ಅಂತ ಕೇಳಬಹುದು. ನಾವೆಲ್ಲರೂ ಕೂಡ ಗ್ರಾಹಕರಾಗಿರುವ ಕಾರಣ ನಾವೆಲ್ಲರೂ ಕೂಡ ಶೋಷಣೆಗೆ ಒಳಗಾಗ್ತಾನೆ ಇರ್ತೇವೆ. ಅದನ್ನು ಪಠ್ಯಕ್ಕೆ ಅನ್ವಯಿಸಿ ನೆನಪಿಟ್ಕೊಳ್ಳೋದು ಮುಖ್ಯ. ಹಾಗೆ ಇದು ನಿತ್ಯ ಜೀವನಕ್ಕೆ ಅತಿ ಅಗತ್ಯವಾಗಿರುವಂಥ ಪಾಠ ಆಗಿರುವ ಕಾರಣ ಈ ಪಾಠದ ಕುರಿತ ತಿಳುವಳಿಕೆಯನ್ನು ಸ್ಪಷ್ಟವಾಗಿ ಮೂಡಿಸುವಂಥದ್ದು ನಮ್ಮ ಕರ್ತವ್ಯ ಕೂಡ. ವಿಶ್ವ ಗ್ರಾಹಕ ದಿನಾಚರಣೆಯನ್ನು ಯಾವಾಗ ಆರಂಭಿಸಲಾಯಿತು ಅಥವಾ ಏಕೆ ಆರಂಭಿಸಲಾಯಿತು, ಏಕೆ ಆಚರಿಸ್ತಾ ಇದ್ದೇವೆ ಅನ್ನುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗೆ ಸ್ಪಷ್ಟ ಮಾಹಿತಿ ಇರಬೇಕು. ಪ್ರತಿ ವರ್ಷ ಮಾರ್ಚ್ 15 ವಿಶ್ವ ಗ್ರಾಹಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಹಾಗೆ ಈ ಪ್ರಶ್ನೆಯನ್ನು ಕೇಳುವಾಗ ಮಾರ್ಚ್ 15 ಗ್ರಾಹಕರ ಸಂರಕ್ಷಣೆಯ ಇತಿಹಾಸದಲ್ಲಿ ಒಂದು ಪ್ರಮುಖ ದಿನ ಏಕೆ ಅಂತಲೂ ಪ್ರಶ್ನೆ ಬರಬಹುದು. ಹಾಗೆ ಜಾನ್ ಎಫ್ ಕೆನಡಿಯವರು ಅಮೆರಿಕದ ನಾಗರಿಕರಿಗೆ ನೀಡಿರುವಂತಹ ಸಂರಕ್ಷಣೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಈ 4 ಹಕ್ಕುಗಳನ್ನು ಕೂಡ ಕೇಳಬಹುದು ಪ್ರಶ್ನೆಯಾಗಿ. ಮುಂದುವರಿದು ಗ್ರಾಹಕ ಸಂರಕ್ಷಣಾ ಕಾಯ್ದೆ 1986 ಇದರ ಮುಖ್ಯ ಉದ್ದೇಶಗಳನ್ನು ಪ್ರಶ್ನೆಯಾಗಿ ನಿರೀಕ್ಷಿಸಬಹುದು. ಗ್ರಾಹಕ ಸಂರಕ್ಷಣಾ ಕಾಯ್ದೆ ಗ್ರಾಹಕರ ಸ್ವಹಿತಾಸಕ್ತಿ ಹೇಗೆ ಕಾಪಾಡಲ್ಪಡುತ್ತದೆ ಅನ್ನುವಂಥ ಮಾಹಿತಿ, ಹಾಗೆ ಗ್ರಾಹಕರ ಹಕ್ಕುಗಳು ಯಾವುವು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಈ ಪಾಠದಿಂದ ನಿರೀಕ್ಷಿತ. ಗ್ರಾಹಕರಿಗಿರುವಂಥ ವಿವಿಧ ಹಕ್ಕುಗಳೇನು ಅನ್ನುವಂಥದ್ದು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತಿಳಿದಿರಲೇಬೇಕು, ಇದು ಅತಿ ಅಗತ್ಯ. ಜೊತೆಗೆ ಗ್ರಾಹಕ ಸಂರಕ್ಷಣಾ ವೇದಿಕೆಗಳು ಯಾವುವು ಅನ್ನುವಂಥ ಒಂದು ವಿಚಾರ ಗೊತ್ತಿರಬೇಕು. ಯಾಕಂದರೆ ವಸ್ತುಗಳ ಮೌಲ್ಯದ ಆಧಾರದಲ್ಲಿ ನಮಗೆ ಮೋಸ ಆದಾಗ ನಾವು ಯಾವ ವೇದಿಕೆಗೆ ದೂರನ್ನು ನೀಡಬೇಕು ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕಾಗತ್ತೆ. ಅದರ ಆಧಾರದಲ್ಲಿ ಅನ್ವಯದ ಪ್ರಶ್ನೆಗಳು ಈ ಪಾಠದಿಂದ ಬರುವ ಕಾರಣ ವಿದ್ಯಾರ್ಥಿಗಳಿಗೆ ಈ ಮಾಹಿತಿಯನ್ನು ಅದೇ ರೀತಿಯ ಪ್ರಶ್ನೆಗಳನ್ನು ರಚಿಸಿ ತರಗತಿ ಕೋಣೆಯಲ್ಲಿ ಕೇಳುವಂಥದ್ದು ಅಗತ್ಯ. ಹಾಗೆ ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳೇನು ಅನ್ನುವಂಥ ಒಂದು ಪ್ರಶ್ನೆ ಇದೆ.
ಇದರ ವಿಚಾರವಾಗಿ ಎಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದರೆ ಗ್ರಾಹಕರು ಮೋಸಕ್ಕೆ ಒಳಗಾದಾಗ ಅವರು ಯಾವ ರೀತಿಯಲ್ಲಿ ಎಲ್ಲಿಗೆ ಹೇಗೆ ದೂರನ್ನು ಸಲ್ಲಿಸಬೇಕು, ಯಾವೆಲ್ಲ ಮಾಹಿತಿಗಳನ್ನು ಅವರು ಗಮನಿಸಿಕೊಳ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಪ್ರತಿಯೊಬ್ಬರೂ ಕೂಡ ಗ್ರಾಹಕರಾಗಿರುವ ಕಾರಣ ಈ ಪಾಠವನ್ನು ನಿತ್ಯ ಜೀವನಕ್ಕೆ ಅಳವಡಿಸಿಕೊಳ್ಳುವಂತೆ ಕಲಿಯುವುದು ಅಗತ್ಯ. ಇವಿಷ್ಟು ಗ್ರಾಹಕ ಶಿಕ್ಷಣ ಹಾಗೂ ರಕ್ಷಣೆ ಪಾಠದ ಪ್ರಮುಖ ಅಂಶಗಳು. ಮುಂದೆ ಅರ್ಥಶಾಸ್ತ್ರದ ಅಧ್ಯಾಯಗಳ ಪ್ರಮುಖ ಅಂಶಗಳನ್ನು ನೋಡುವುದಾದರೆ, ಮೊದಲನೇ ಅಧ್ಯಾಯ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ. ಇದರಲ್ಲಿ ವಿದ್ಯಾರ್ಥಿಗಳು ಗಮನಹರಿಸಬೇಕಾದ ವಿಚಾರಗಳೆಂದರೆ ಆರ್ಥಿಕ ಸ್ಥಿರತೆ ಹಾಗೂ ಸಾಮಾಜಿಕ ನ್ಯಾಯ, ಇವುಗಳು ಆರ್ಥಿಕ ಅಭಿವೃದ್ಧಿಗೆ ಹೇಗೆ ಕಾರಣ ಮತ್ತು ಸರ್ಕಾರದ ಪಾತ್ರವೇನು ಅನ್ನುವಂಥದ್ದನ್ನು, ಹಾಗೆ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಯಾರು, ಇವರನ್ನ ಏಕೆ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರೀತಾರೆ, ಹಾಗೆ ಅವರು ಬರೆದಿರುವಂಥ ಗ್ರಂಥ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ, ಇದರ ಬಗ್ಗೆ ತಿಳ್ಕೊಂಡಿರಬೇಕು. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಕೇಳಬಹುದು, ಹಾಗೆ ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಕೂಡ ಕೇಳಬಹುದು. ಹಸಿರು ಕ್ರಾಂತಿ, ಇದಕ್ಕೆ ಪ್ರೇರಕ ಅಂಶಗಳು ಯಾವುವು ಅಂತ ಗೊತ್ತಿರಬೇಕು. ಸುಗ್ಗಿ ಪೂರ್ವ ತಂತ್ರಜ್ಞಾನ ಹಾಗೂ ಸುಗ್ಗಿ ನಂತರದ ತಂತ್ರಜ್ಞಾನ ಎರಡನ್ನೂ ಪ್ರತ್ಯೇಕವಾಗಿ ಕಲ್ತ್ಕೊಂಡಿರಬೇಕು. ಹಾಗೆ ಸದಾ ಹಸಿರು ಕ್ರಾಂತಿ ಅಥವಾ ಎರಡನೇ ಹಸಿರು ಕ್ರಾಂತಿ, ಇದರ ಬಗ್ಗೆ ಕೂಡ ಪ್ರಶ್ನೆಗಳು ಬರುವಂಥದ್ದನ್ನು ಗಮನಿಸಿದ್ದೇವೆ. ಹಾಗೆ ಕೃಷಿ ವಲಯ ಎದುರಿಸ್ತಾ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ವಿದ್ಯಾರ್ಥಿಗಳಿಗೆ ಪ್ರಶ್ನೆಯನ್ನಾಗಿ ಕೇಳಬಹುದು. ಮುಂದುವರಿದು ನೀತಿ ಆಯೋಗವನ್ನು 2015 ಜನವರಿ 1ರಂದು ಸ್ಥಾಪಿಸಲಾಗಿದೆ. ಇದರ ಬಗ್ಗೆ ಪ್ರಶ್ನೆಗಳು ಬರಬಹುದು, ಅದರ ಉದ್ದೇಶಗಳನ್ನು ಕೇಳಬಹುದು. ಪ್ರಧಾನಮಂತ್ರಿಯವರು ಇದರ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಇದರ ದಿನವಹಿ ಆಡಳಿತವನ್ನು ಯಾರು ನೋಡಿಕೊಳ್ತಾರೆ ಅನ್ನುವಂಥ ಒಂದು ಪ್ರಶ್ನೆ, ಅದನ್ನು ಉಪಾಧ್ಯಕ್ಷರು ನೋಡಿಕೊಳ್ಳುವಂಥದ್ದು, ಆ ಬಗ್ಗೆ ಪ್ರಶ್ನೆ ಬರಬಹುದು. ಅರ್ಥಶಾಸ್ತ್ರದ ಎರಡನೇ ಅಧ್ಯಾಯ ಗ್ರಾಮೀಣಾಭಿವೃದ್ಧಿ. ಈ ಅಧ್ಯಾಯದಲ್ಲಿ ಗಮನ ಹರಿಸಬೇಕಾದಂಥ ಪ್ರಮುಖ ಅಂಶಗಳು ಅಂದರೆ ಗ್ರಾಮೀಣಾಭಿವೃದ್ಧಿಯ ಅರ್ಥ, ಹಾಗೆ ಗ್ರಾಮೀಣಾಭಿವೃದ್ಧಿಯ ಮಹತ್ವ, ವಿಕೇಂದ್ರೀಕರಣ, ಪಂಚಾಯತ್ ರಾಜ್ ವ್ಯವಸ್ಥೆ, ಹಾಗೆ ಈ ವಿಕೇಂದ್ರೀಕರಣದಲ್ಲಿ ಬರುವಂತಹ ಮೂರು ಹಂತದ ಪಂಚಾಯತ್ ರಾಜ್ ಸಂಸ್ಥೆಗಳು, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಏನು ಅಂತ ಕೇಳಬಹುದು. ಹಾಗೆ ಗ್ರಾಮೀಣಾಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರವನ್ನು ಕೇಳಬಹುದು. ಜೊತೆಗೆ ಮಹಿಳಾ ಸ್ವಸಹಾಯ ಸಂಘಗಳ ಬಗ್ಗೆ ಕೂಡ ಈ ಪಾಠದಲ್ಲಿ ಬರುತ್ತೆ, ಹಾಗಾಗಿ ಅವುಗಳ ಪಾತ್ರವನ್ನು ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಇನ್ನು ಅರ್ಥಶಾಸ್ತ್ರದ ಮೂರನೇ ಅಧ್ಯಾಯ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ. ಇದರಲ್ಲಿ ಸಾರ್ವಜನಿಕ ಹಣಕಾಸಿನ ಅರ್ಥವನ್ನು ಕೇಳಬಹುದು, ಹಾಗೆ ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ಕೂಡ ಕೇಳಬಹುದು. ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಯಾವುವು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಮುಂದೆ ಆಯವ್ಯಯ ಪತ್ರಗಳು ಅಥವಾ ಬಜೆಟ್ ಅಂತ ನಾವೇನು ಹೇಳ್ತೇವೆ, ಇದರ ವಿಧಗಳ ಕುರಿತು ಪ್ರಶ್ನೆಗಳು ಬರಬಹುದು. ಆಯವ್ಯಯ ಪತ್ರಗಳಲ್ಲಿ ಮೂರು ವಿಧಗಳಿವೆ: ಕೊರತೆ ಆಯವ್ಯಯ, ಉಳಿತಾಯ ಆಯವ್ಯಯ, ಹಾಗೆ ಸಮತೋಲನ ಆಯವ್ಯಯ. ಇದರ ಬಗ್ಗೆ ಇನ್ನೊಂದು ಪ್ರಶ್ನೆ ಏನ್ ಬರಬಹುದು ಅಂತ ಹೇಳಿದ್ರೆ, ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಕ್ಕೆ ಯಾವ ಬಗೆಯ ಆಯವ್ಯಯ ಸೂಕ್ತ ಅನ್ನುವಂಥ ಒಂದು ಅನ್ವಯದ ಪ್ರಶ್ನೆ.
ಈ ರೀತಿಯಾಗಿ ಅನ್ವಯದ ಪ್ರಶ್ನೆಗಳನ್ನು ನಾವು ಅರ್ಥಶಾಸ್ತ್ರದಲ್ಲಿ ಸ್ವಲ್ಪ ಗಮನಿಸಿಕೊಳ್ಬೇಕಾಗತ್ತೆ. ಹಣಕಾಸು ವರ್ಷದ ಅವಧಿ ಭಾರತಕ್ಕೆ ಸಂಬಂಧಿಸಿದಂತೆ ಎಲ್ಲಿಂದ ಎಲ್ಲಿಯವರೆಗೆ ಅನ್ನುವಂಥದ್ದು ಗೊತ್ತಿರಬೇಕು. ಹಾಗೆ ತೆರಿಗೆ ಹಾಗೂ ಅದರ ವಿಧಗಳನ್ನು ನೋಡೋದಾದರೆ ಅದರಲ್ಲಿ ಪ್ರತ್ಯಕ್ಷ ತೆರಿಗೆ ಹಾಗೂ ಪರೋಕ್ಷ ತೆರಿಗೆ ಅನ್ನುವಂಥ ಎರಡು ಕಾನ್ಸೆಪ್ಟ್ ಇದೆ. ಪ್ರತ್ಯಕ್ಷ ತೆರಿಗೆಯಲ್ಲಿ 4 ಉದಾಹರಣೆಗಳಿರುವ ಕಾರಣ ಇದನ್ನು 2 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ವರಮಾನ ತೆರಿಗೆ, ಸ್ಟ್ಯಾಂಪ್ ತೆರಿಗೆ, ಸಂಪತ್ತಿನ ತೆರಿಗೆ ಹಾಗೂ ಕಂಪನಿ ತೆರಿಗೆ ಅನ್ನುವಂಥ 4 ಉದಾಹರಣೆಗಳಿವೆ, ಗಮನಿಸಿಕೊಳ್ಬೇಕು. ಪರೋಕ್ಷ ತೆರಿಗೆಯಲ್ಲಿ ಆಮದು ರಫ್ತು ಸುಂಕ, GST ಅಥವಾ ಸರಕು ಸೇವೆಗಳ ತೆರಿಗೆ, ವಿದೇಶಿ ಪ್ರವಾಸಿಗರ ಮೇಲೆ ಹಾಕುವಂಥ ತೆರಿಗೆ ಇವುಗಳು ಬರ್ತವೆ. ಹಾಗೆ ವಿತ್ತೀಯ ಕೊರತೆಯ ಸೂತ್ರವನ್ನು ಕೂಡ ಒಂದು ಬಾರಿ ಕೇಳಿದ್ರು, ಹಾಗಾಗಿ ಗಮನಿಸಿಕೊಳ್ಬೇಕು. ಸಮಾಜ ವಿಜ್ಞಾನದ ಎಲ್ಲ ಅಧ್ಯಾಯಗಳ ಪ್ರಮುಖ ಅಂಶಗಳನ್ನು ನಾವು ಇದುವರೆಗೆ ಚರ್ಚಿಸಿದ್ದೇವೆ. ಮುಖ್ಯವಾಗಿ ಪಾಠಗಳನ್ನು ನಿತ್ಯ ಅಭ್ಯಾಸ ಮಾಡುವಂಥದ್ದು ಅತಿ ಅಗತ್ಯ. ಗೊಂದಲಕ್ಕೊಳಗಾಗದೆ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತಾದಾಗ ಪ್ರಶ್ನೆ ಪತ್ರಿಕೆಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಒಂದೇ ಪ್ರಶ್ನೆಯನ್ನ ಬೇರೆ ಬೇರೆ ವಿಧದಲ್ಲಿ ಹೇಗೆ ಕೇಳಲಾಗುತ್ತದೆ ಅನ್ನುವಂಥ ಮಾಹಿತಿಯನ್ನ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರ ಸಹಾಯದಿಂದ ಕೇಳಿ ತಿಳಿದುಕೊಳ್ಬೇಕು. ಜೊತೆಗೆ ಸೀಮಿತ ಸಮಯ ಇದ್ದ ಕಾರಣ ಪ್ರತಿಯೊಂದು ಪ್ರಶ್ನೆಗೂ ನಾನಿಲ್ಲಿ ಉತ್ತರಗಳನ್ನು ನೀಡಿಲ್ಲ, ಅಥವಾ ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ಯಾವ ರೀತಿಯಲ್ಲಿ ನಿರೀಕ್ಷಿಸಬಹುದು, ಅದು ಯಾವ ರೀತಿಯಲ್ಲಿ ತಿರುಚಲ್ಪಡಬಹುದು ಅನ್ನುವಂಥ ಮಾದರಿಗಳು ಪ್ರಶ್ನೆ ಪತ್ರಿಕೆಗಳಲ್ಲೇ ಇವೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಗಳ ನಿರಂತರ ಅಧ್ಯಯನ ಬಹಳ ಮುಖ್ಯ. ಎಲ್ಲ ಉತ್ತರಗಳನ್ನು ನೆನಪಿಟ್ಟು ಬರೀಲಿಕ್ಕೆ ಕಷ್ಟ ಆಗುತ್ತೆ ಅಥವಾ ಉದ್ದ ಉದ್ದದ ವಾಕ್ಯಗಳನ್ನು ನೆನಪಿಟ್ಕೊಂಡು ಬರೀಲಿಕ್ಕೆ ಕಷ್ಟ ಆಗುತ್ತದೆ ಅನ್ನುವಂಥ ವಿದ್ಯಾರ್ಥಿಗಳು ಇದಕ್ಕಿಂತ ಹಿಂದಿನ ಪರೀಕ್ಷೆಗಳ ಉತ್ತರಗಳು ಉತ್ತರ ಕೀಲಿಯಲ್ಲಿ ಲಭ್ಯ ಇವೆ KSEAB ವೆಬ್ಸೈಟ್ನಲ್ಲಿ. ಅಲ್ಲಿಂದ ಅವುಗಳನ್ನು ಡೌನ್ಲೋಡ್ ಮಾಡಿಕೊಂಡು ಪರಿಶೀಲಿಸಿಕೊಂಡು ಆ ಮಾದರಿಯಲ್ಲಿ ಉತ್ತರಗಳನ್ನು ಕಲಿತ್ರೆ ಬಹಳ ಸುಲಭವಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬಹುದು. ಹಾಗೆ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಸಲಹೆ ಸೂಚನೆಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿಗಳು ಪಠ್ಯಪುಸ್ತಕದಲ್ಲಿರುವಂತಹ ಬಿಟ್ಟ ಸ್ಥಳಗಳ ಜೊತೆಗೆ ಪಾಠಗಳಲ್ಲಿ ಒಂದು ಅಂಕಕ್ಕೆ ಬರಬಹುದಾದಂತಹ ಪ್ರಮುಖ ಅಂಶಗಳನ್ನು ಅಂಡರ್ಲೈನ್ ಮಾಡಿಕೊಂಡು ಓದುವಂತಹ ಅಭ್ಯಾಸ ಬೆಳೆಸಿಕೊಳ್ಳುವುದು ಉತ್ತಮ. ಪಠ್ಯದ ನಡುವಿನಿಂದ ಆರಿಸಿ ಕೇಳಲಾಗುವಂತಹ ಒಂದು ಅಂಕದ ಪ್ರಶ್ನೆಗಳು ಅಥವಾ ಬಿಟ್ಟ ಸ್ಥಳಗಳಿಗೆ ಉತ್ತರಿಸಲಿಕ್ಕೆ ಇದರಿಂದ ಸಾಧ್ಯವಾಗುತ್ತೆ. ವಿದ್ಯಾರ್ಥಿಗಳು ಇತರರ ಜೊತೆಗೆ ಸ್ಪರ್ಧೆ ಮಾಡುವ ಬದಲು ತಮ್ಮ ಉತ್ತರಿಸುವ ಸಾಮರ್ಥ್ಯವನ್ನು ಉತ್ತಮಪಡಿಸಿಕೊಳ್ಬೇಕು. ತಮ್ಮ ಅಂಕಗಳಿಕೆಯನ್ನ ಹಿಂದಿನ ಬಾರಿಗಿಂತ ಹೆಚ್ಚಿಸಿಕೊಳ್ಳುವ ಕಡೆಗೆ ಗಮನ ಕೊಡಬೇಕು. ಇದು ಉತ್ತಮ ನಡೆ. ಹಾಗೆ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸುವಂಥದ್ದು ನಿಮ್ಮ ಕನಸಿನ ವಿಷಯದ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಸೃಷ್ಟಿಸಿಕೊಡುವಂತಹ ಮೊದಲ ಮೆಟ್ಟಿಲು. ಆದ್ದರಿಂದ ನಿಮ್ಮ ಪೂರ್ಣ ಸಾಮರ್ಥ್ಯವನ್ನ ಬಳಸಿ ಒತ್ತಡವಿಲ್ಲದ ನಿರಂತರ ಅಭ್ಯಾಸ ನಡೆಸಿ ಯಶಸ್ಸನ್ನು ನಿಮ್ಮದಾಗಿಸಿಕೊಳ್ಬೇಕು. ನಿಮ್ಮದೇ ಆದ ಓದುವಂತಹ ವೇಳಾಪಟ್ಟಿಯನ್ನು ತಯಾರಿಸಿಕೊಳ್ಬೇಕು ಮತ್ತು ಅದರಂತೆ ಪ್ರತಿನಿತ್ಯ ದೃಢ ನಿರ್ಧಾರದಿಂದ ಅಭ್ಯಾಸ ಮಾಡಬೇಕು. ಪ್ರಮುಖ ಅಂಶಗಳು ಅಥವಾ ನಕ್ಷೆಗಳನ್ನು ಚಾರ್ಟ್ ಪೇಪರ್ ಬಳಸಿ ತಯಾರಿಸಿಕೊಳ್ಬೇಕು. ನಿಮ್ಮ ಓದುವ ಕೋಣೆಯ ಗೋಡೆಗಳಿಗೆ ಅದನ್ನು ಅಂಟಿಸಿಕೊಳ್ಬೇಕು. ಪ್ರತಿನಿತ್ಯ ಅವುಗಳನ್ನು ಅದರ ಎದುರು ನಿಂತು ಒಮ್ಮೆ ನೋಡಿದ್ರೂ ಕೂಡ ಓದಿದ್ರೂ ಕೂಡ ಪರೀಕ್ಷೆಗೆ ಬಾಯಿಪಾಠ ಮಾಡದೆ ಉತ್ತರ ಬರೀಲಿಕ್ಕೆ ಅವು ಬಹಳ ಸಹಾಯಕ್ಕೆ ಬರ್ತವೆ. ಜೊತೆಗೆ ಅಟ್ಲಾಸ್ ಅಥವಾ ಮ್ಯಾಪ್ ಅನ್ನ ಬಳಸಿ ಅದರ ಸಹಾಯದಿಂದ ಎಲ್ಲೆಲ್ಲಿ ಯಾವ್ಯಾವ ಸ್ಥಳ ಇದೆ ಅಂತ ಗುರುತಿಸಿಕೊಂಡು ಓದುವಂತಹ ಅಭ್ಯಾಸ ಮಾಡಿಕೊಳ್ಬೇಕು. ನಿಮ್ಮ ಮೇಲೆ ನಿಮಗೆ ಭರವಸೆ ಇರಲಿ. ಪ್ರತಿನಿತ್ಯ ನಿರಂತರ ಶ್ರದ್ಧೆಯ ಅಭ್ಯಾಸ ನಿಮ್ದಾಗ್ಲಿ. ನಿಯಮಿತ ಆರೋಗ್ಯಪೂರ್ಣ ಆಹಾರ, ಅಗತ್ಯ ಪ್ರಮಾಣದ ನೀರು ಕುಡಿಯುವಂತಹ ಅಭ್ಯಾಸ, ಧ್ಯಾನ, ಪ್ರಾಣಾಯಾಮ ಇವುಗಳು ನಿಮ್ಮ ಆರೋಗ್ಯ ಹಾಗೂ ನೆನಪಿನ ಶಕ್ತಿಗೆ ಸಹಕಾರಿ. ಅವುಗಳ ಕಡೆಗೆ ನಿಮ್ಮ ಗಮನ ಇರಲಿ. The capacity to learn is a gift. The ability to learn is a skill. The willingness to learn is a choice ಎನ್ನುವಂಥ ಮಾತನ್ನ ಬ್ರಿಯಾನ್ ಹರ್ಬರ್ಟ್ ಅವರು ಹೇಳಿದ್ರು. ಅವರ ನುಡಿಯಂತೆ ಪ್ರತಿಯೊಬ್ಬರಿಗೂ ಸಾಮರ್ಥ್ಯ ಇದೆ, ಆದರೆ ಓದುವ ಆಯ್ಕೆ ಅವರವರದ್ದೇ. ನಿಮ್ಮ ಆಯ್ಕೆ ಓದುವ ಕಡೆಗಿರಲಿ. ಏಕೆಂದರೆ ಶಿಕ್ಷಣ ಅನೇಕ ಅವಕಾಶಗಳ ಹೆಬ್ಬಾಗಿಲು. ಎಲ್ಲ ವಿದ್ಯಾರ್ಥಿ ಕೇಳುಗರಿಗೆ ಯಶಸ್ಸು ಲಭಿಸಲಿ. ಹಾಗೆ ಎಲ್ಲ ಶಿಕ್ಷಕ ಮಿತ್ರರಿಗೂ ಕೂಡ ಶುಭ ಹಾರೈಕೆಗಳು. ಅವಕಾಶಕ್ಕಾಗಿ ಧನ್ಯವಾದಗಳು.
Baanuli Shaale ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಇದುವರೆಗೆ Baanuli Shaale SSLC ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮ ಕೇಳಿದಿರಿ. ಇಂದಿನ ವಿಷಯ ಸಮಾಜ ವಿಜ್ಞಾನ.
Baanuli Shaale ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಭಾಗವಹಿಸಿದವರು ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ಇಲ್ಲಿನ ಸಮಾಜ ವಿಜ್ಞಾನ ಶಿಕ್ಷಕಿ ಚಿತ್ರಾಶ್ರೀ KS.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ.